ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಎಲ್ಲರಿಗೂ. Jyothi creation ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನನ್ನ ವಿಡಿಯೋ ಬಂದು ರಾಯರ ಮಠದಲ್ಲಿ ಅಥವಾ ರಾಯರ ಬೃಂದಾವನದ ಸುತ್ತ ಎಷ್ಟು ಪ್ರದಕ್ಷಿಣೆಯನ್ನು ನಾವು ಹಾಕಬೇಕು. ರಾಯರ ಭಕ್ತರಲ್ಲಿ ಎಲ್ಲರಲ್ಲೂ ಒಂದು ಸಂದೇಹ ಇದ್ದೇ ಇರುತ್ತೆ, ರಾಯರ ಮಠಕ್ಕೆ ಹೋದವಾಗ ಎಷ್ಟು ಸುತ್ತು ಪ್ರದಕ್ಷಿಣೆಯನ್ನು ಮಾಡಬೇಕು, ಎಷ್ಟು ಸುತ್ತು ಪ್ರದಕ್ಷಿಣೆಯನ್ನು ಮಾಡಿದ್ರೆ ಏನು ಫಲ ಇರುತ್ತೆ. ಮತ್ತು ಹೆಣ್ಮಕ್ಳು ನಾ ನಾನು ನೋಡಿದ ಹಾಗೆ ರಾಯರ ಮಠಗಳಲ್ಲಿ ಅಥವಾ ಮಂತ್ರಾಲಯದಲ್ಲಿ ಮಾಡುವಂತಹ ಒಂದು ತಪ್ಪುಗಳನ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ. ಹೆಣ್ಮಕ್ಳು ಹೆಜ್ಜೆ ನಮಸ್ಕಾರ ಅಂತ ಮಾಡ್ತಾರೆ. ಆ ಹೆಜ್ಜೆ ನಮಸ್ಕಾರವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಇವಾಗ ಮೊದಲನೇದಾಗಿ ಎಷ್ಟು ಸುತ್ತು ಪ್ರದಕ್ಷಿಣೆಯನ್ನು ನಾವು ಮಾಡಬಹುದು ರಾಯರ ಮಠಕ್ಕೆ ಹೋದವಾಗ? ಮಂತ್ರಾಲಯಕ್ಕೆ ರಾಯರ ಬೃಂದಾವನ ಬೃಂದಾವನ ದರ್ಶನ ಮಾಡೋಕ್ಕಂತ ಹೋಗ್ತೀವಲ್ವ, ಸೊ ಎಷ್ಟು ಸುತ್ತು ಪ್ರದಕ್ಷಿಣೆಯನ್ನು ಹಾಕಿದರೆ ಒಳ್ಳೆಯದು ಅಂತ ನೋಡೋಣ. ರಾಯರ ಬೃಂದಾವನಕ್ಕೆ ಇಷ್ಟೇ ಸುತ್ತು ಪ್ರದಕ್ಷಿಣೆ ಹಾಕಬೇಕು ಅಂತ ಏನೂ ಇಲ್ಲ, ನಿಮ್ಮ ಇಚ್ಛಾನುಸಾರ. ನನ್ನ ಹತ್ರ ಒಂದೇ ಒಂದು ಪ್ರದಕ್ಷಿಣೆ ಮಾಡೋಕ್ಕಾಗತ್ತೆ ಅಂತಂದರೆ ಖಂಡಿತ ಒಂದೇ ಪ್ರದಕ್ಷಿಣೆಯನ್ನು ನೀವು ಮಾಡ್ಬೋದು. ಮೂರು ಹಾಕ್ತೀನಿ ಅಂದರೆ ಮೂರು, ಐದು, ನೂರ ಎಂಟು, ನೂರು, ನಿಮ್ಮ ಇಚ್ಛಾನುಸಾರ ಪ್ರದಕ್ಷಿಣೆಯನ್ನು ಮಾಡಬಹುದು. ಆದರೆ ನಾವು ಮಾಡುವಂತಹ ಪ್ರದಕ್ಷಿಣೆ ಪದ್ಧತಿಗನುಸಾರವಾಗಿಯೇ ರಾಯರ ಬೃಂದಾವನಕ್ಕೆ ನಾವು ಪ್ರದಕ್ಷಿಣೆಯನ್ನು ಮಾಡಬೇಕು ಫ್ರೆಂಡ್ಸ್. ಯಾಕಂದರೆ ರಾಯರ ಬೃಂದಾವನದಲ್ಲಿ ರಾಯರ ಬೃಂದಾವನದ ಮುಂಭಾಗದಲ್ಲಿ ನರಸಿಂಹದೇವರು ಇರ್ತಾರೆ, ರಾಯರ ಬಲಭಾಗಕ್ಕೆ ಶ್ರೀರಾಮ, ರಾಯರ ಎಡಭಾಗಕ್ಕೆ ವೇದವ್ಯಾಸರು ಹಾಗೂ ರಾಯರ ಬೃಂದಾವನದ ಹಿಂಭಾಗದಲ್ಲಿ ಶ್ರೀಕೃಷ್ಣ ದೇವರು ಇರ್ತಾರೆ. ಹಾಗಾಗಿ ನಾವು ರಾಯರ ಬೃಂದಾವನ ಪ್ರದಕ್ಷಿಣೆ ನಾವು ನಿಂತಲ್ಲೇ ಪ್ರದಕ್ಷಿಣೆ ಸುತ್ತಕೋಬಾರ್ದು. ಬದಲಾಗಿ ರಾಯರ ಬೃಂದಾವನದ ಸುತ್ತ ಪ್ರದಕ್ಷಿಣೆಯನ್ನು ಬಂದರೆ ಜನ್ಮ ಜನ್ಮದ ಪಾಪಕರ್ಮಗಳು ಹೋಗುತ್ತೆ ಅಂತ ಹೇಳ್ತಾರೆ, ಕಷ್ಟಗಳು ದೂರ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಇಚ್ಛಾನುಸಾರ ಪ್ರದಕ್ಷಿಣೆಯನ್ನು ನಾವು ಹಾಕಬಹುದು ಫ್ರೆಂಡ್ಸ್. ಈ ನಾ ಪ್ರದಕ್ಷಿಣೆ ಹಾಕೋದನ್ನು ನಾನು ಹೇಳಿರೋ ರೀತಿಯಲ್ಲಿ ಪ್ರದಕ್ಷಿಣೆಯನ್ನು ಹಾಕಿದ್ರೆ ನಮ್ಮ ಪೂರ್ವಜನ್ಮದ ಪಾಪಕರ್ಮಗಳು ದೂರ ಆಗುತ್ತೆ, ಸಾಕಷ್ಟು ಪುಣ್ಯವನ್ನು ನಾವು ಪಡ್ಕೊಳ್ತೀವಿ ಅಂತ ತಿಳಿದವರು ಹಿರಿಯರು ಹೇಳಿದಂತಹ ಒಂದು ಮಾತು. ರಾಯರ ಬೃಂದಾವನಕ್ಕೆ ಪ್ರದಕ್ಷಿಣೆಯನ್ನು ನಾವು ಈ ರೀತಿಯಲ್ಲಿ ಹಾಕಬೇಕು. ಮತ್ತು ಇನ್ನೊಂದು ವಿಚಾರ ಅಂದರೆ, ರಾಯರ ಬೃಂದಾವನದ ಸುತ್ತ ಒಂದು ಪ್ರದಕ್ಷಿಣೆಯನ್ನು ನಾವು ಬರಬೇಕು ಅಂತಂದರೆ ಎಂಟು ನಮಸ್ಕಾರಗಳನ್ನು ನಾವು ಮಾಡಬೇಕು. ಎಂಟು ನಮಸ್ಕಾರಗಳನ್ನು ಬಗ್ಗಿ ನಮಸ್ಕಾರವನ್ನು ಮಾಡಬೇಕು. ರಾಯರ ಮುಂಭಾಗಕ್ಕೆ ಒಂದು ನಮಸ್ಕಾರ, ರಾಯರ ಎಡಭಾಗ, ಬಲಭಾಗ, ಹಿಂಭಾಗ ಅಲ್ಲಿ ಬಗ್ಗಿ ನಮಸ್ಕಾರವನ್ನು ಮಾಡಬೇಕು. ಹಾಗೂ ನಾಲ್ಕು ಮೂಲೆಗಳಲ್ಲೂ ಕೂಡ ನಾವು ನಮಸ್ಕಾರವನ್ನು ಮಾಡಬೇಕು. ಸೊ ನಾವು ಒಂದು ಪ್ರದಕ್ಷಿಣೆಯನ್ನು ಬಂದರೆ ಎಂಟು ನಮಸ್ಕಾರಗಳನ್ನು ನಾವು ಮಾಡಿರಬೇಕು. ಇದು ಸರಿಯಾದ ಕ್ರಮ. ರಾಯರ ಬೃಂದಾವನಕ್ಕೆ ನಾವು ನಮಸ್ಕಾರ ಮಾಡುವಂತಹ ಒಂದು ಸರಿಯಾದ ಕ್ರಮ. ಈ ಕ್ರಮವನ್ನು ಅನುಸರಿಸಿ ರಾಯರ ಬೃಂದಾವನಕ್ಕೆ ನಾವು ಪ್ರದಕ್ಷಿಣೆಯನ್ನು ಮಾಡಬೇಕು. ಯಾರು ಗೊತ್ತಿಲ್ಲದೇ ತಪ್ಪು ತಪ್ಪಾಗಿ ಪ್ರದಕ್ಷಿಣೆಯನ್ನು ಮಾಡಬೇಡಿ. ಮತ್ತು ಹೆಜ್ಜೆ ನಮಸ್ಕಾರದ ಬಗ್ಗೆ ಹೇಳಬೇಕು ಫ್ರೆಂಡ್ಸ್.
ಇವಾಗ ಹೆಣ್ಣು ಮಕ್ಕಳು ನಾವೆಲ್ಲ ನೋಡಿರ್ತೀವಿ, ನಾನು ತುಂಬ ಕಡೆ ನೋಡಿದ್ದೀನಿ, ರಾಯರ ಮಠಗಳಲ್ಲಿ ಹೆಜ್ಜೆ ನಮಸ್ಕಾರವನ್ನು ಮಾಡ್ತಾ ಇರ್ತಾರೆ ಹೆಣ್ಮಕ್ಳು. ಅದು ಯಾವ ರೀತಿ ಅಂತಂದರೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇರ್ತಾರೆ. ಅದು ಖಂಡಿತ ತಪ್ಪಾದ ಒಂದು ಕ್ರಮದಲ್ಲಿ ಅವ್ರು ಮಾಡ್ತಾ ಇರ್ತಾರೆ ಫ್ರೆಂಡ್ಸ್. ಯಾರು ಕೂಡ ಈ ತಪ್ಪನ್ನು ಮಾಡಬೇಡಿ ಹೆಣ್ಮಕ್ಳು. ಹೆಜ್ಜೆ ನಮಸ್ಕಾರ ಅಂತ ಅಂದರೆ ಹೆಜ್ಜೆಗೊಂದು ನಮಸ್ಕಾರ ಮಾಡಬೇಕು. ರಾಯರ ಬೃಂದಾವನದ ಸುತ್ತ ನಾವೇನು ಪ್ರದಕ್ಷಿಣೆಯನ್ನು ಮಾಡ್ತಾ ಇರ್ತೀವಲ್ವ, ಹೆಜ್ಜೆಗೆ ಒಂದು ನಮಸ್ಕಾರ ಅಂತ. ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೋಗೋದು ಹೆಜ್ಜೆ ನಮಸ್ಕಾರ ಅಲ್ವೇ ಅಲ್ಲ. ಸೊ ಯಾರೂ ಈ ತಪ್ಪನ್ನು ಮಾಡಬೇಡಿ. ಹೆಜ್ಜೆ ನಮಸ್ಕಾರ ಅಂದರೆ ಒಂದು ಹೆಜ್ಜೆ ಎತ್ತಿಟ್ಬಿಟ್ಟು ಬಗ್ಗಿ ನಮಸ್ಕಾರ ಮಾಡಬೇಕು, ಮತ್ತೆ ಇನ್ನೊಂದು ಹೆಜ್ಜೆ ಎತ್ತಿಟ್ಬಿಟ್ಟು ಬಗ್ಗಿ ನಮಸ್ಕಾರ ಮಾಡಬೇಕು, ಹೀಗೆ ನಮಸ್ಕಾರ ಮಾಡಬೇಕು. ಇದನ್ನು ನಾವು ಹೆಜ್ಜೆ ನಮಸ್ಕಾರ ಅಂತ ಕರಿತೀವಿ. ಯಾರು ಕೂಡ ರಾಯರ ಮಠದಲ್ಲಿ ಹೆಣ್ಮಕ್ಳು ಈ ತಪ್ಪನ್ನು ಮಾಡಬೇಡಿ. ಹೆಜ್ಜೆ ನಮಸ್ಕಾರ ನೀವು ಮಾಡೋ ನಮಸ್ಕಾರ ಕೂಡ ಹೆಜ್ ನೀವು ಹೆಜ್ಜೆ ನಮಸ್ಕಾರ ಮಾಡಿರ್ತೀನಿ ಅಂತ ನಿಮ್ಮ ಮನಸ್ಸಿಗೆ ತೃಪ್ತಿ ಆಗಬಹುದು, ಆದರೆ ಅದು ಹೆಜ್ಜೆ ನಮಸ್ಕಾರ ಹಾಕುವ ಸರಿಯಾದ ಕ್ರಮ ಅಲ್ಲ ಫ್ರೆಂಡ್ಸ್. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಹೆಣ್ಮಕ್ಳು, ದಯವಿಟ್ಟು ಈ ತಪ್ಪನ್ನು ಮಾಡಬೇಡಿ. ಆಮೇಲೆ ಮಂತ್ರಾಲಯಕ್ಕೆ ಹೋದವಾಗ ಹೆಣ್ಮಕ್ಳು ಉರುಳು ಸೇವೆ ಮಾಡ್ತಾರೆ, ಖಂಡಿತ ಆ ತಪ್ಪನ್ನು ಕೂಡ ಮಾಡಬೇಡಿ. ಒದ್ದೆ ಬಟ್ಟೆಯಲ್ಲಿ ಬಂದ್ಬಿಟ್ಟು ರಾಯರ ಸುತ್ತ ಪ್ರದಕ್ಷಿಣೆಯನ್ನು ಬರ್ತಾರೆ, ಆ ತಪ್ಪನ್ನು ಕೂಡ ಮಾಡಬೇಡಿ ಯಾರು ಕೂಡ. ಹಾಗೆ ಒಂದು ಪದ್ಧತಿ ಇಲ್ಲ ರಾಯರಿಗೆ ನಮಸ್ಕಾರ ಮಾಡುವಂಥ ಒದ್ದೆ ಬಟ್ಟೆಯಲ್ಲಿ ಯಾರು ಕೂಡ ನಮಸ್ಕಾರವನ್ನು ಮಾಡಬಾರ್ದು. ಶುದ್ಧವಾಗಿ ಸ್ನಾನವನ್ನು ಮಾಡ್ಕೊಂಡು ಬಂದು ಬಟ್ಟೆಯನ್ನು ಒಣಗಿಸ್ಕೊಂಡು ಬಂದು ರಾಯರಿಗೆ ಪ್ರದಕ್ಷಿಣೆ ಮಾಡುವಂಥದ್ದು ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಉರುಳು ಸೇವೆ ಆಗಲಿ ಒದ್ದೆ ಬಟ್ಟೆಯಲ್ಲಿ ಪ್ರದಕ್ಷಿಣೆಯನ್ನು ಮಾಡುವಂಥದ್ದು ನಿಷೇಧ, ಅದು ಮಾಡೋ ಹಾಗಿಲ್ಲ. ಮತ್ತು ಹೆಣ್ಣು ಮಕ್ಕಳು ಇನ್ನೊಂದು ಯಾವ ಥರ ರಾಯರಿಗೆ ನಮಸ್ಕಾರ ಮಾಡಬೇಕು ಅಂತಂದರೆ, ಬಗ್ಗಿ ನಮಸ್ಕಾರ ಮಾಡಿದವಾಗ ಅವರ ಎದೆ ಭಾಗ ಮತ್ತು ಸೊಂಟದ ಭಾಗ ಯಾವುದೇ ಕಾರಣಕ್ಕೂ ನೆಲಕ್ಕೆ ತಾಗಬಾರ್ದು. ಬಗ್ಗಿ ನಮಸ್ಕಾರವನ್ನು ನಾವು ಮಾಡಬೇಕು. ಯಾವುದೇ ಕಾರಣಕ್ಕೂ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬಾರ್ದು. ಗಂಡಸರು ಮಾತ್ರ ಮಾಡ್ಬೋದು ಆ ನಮಸ್ಕಾರವನ್ನು. ಹೆಣ್ಮಕ್ಳು ನಮಸ್ಕಾರ ಮಾಡಬೇಕು. ಯಾವುದೇ ಕಾರಣಕ್ಕೂ ಅವರ ಎದೆ ಭಾಗ ಮತ್ತು ಸೊಂಟದ ಭಾಗ ನೆಲಕ್ಕೆ ತಾಗಬಾರದು. ಹಾಗೆ ರಾಯರ ಬೃಂದಾವನಕ್ಕೆ ನಾವು ನಮಸ್ಕಾರವನ್ನು ಮಾಡಬೇಕು ಫ್ರೆಂಡ್ಸ್. ಸೊ ಇಷ್ಟು ಬಂದು ರಾಯರ ಬೃಂದಾವನಕ್ಕೆ ನಾವು ಯಾವ ರೀತಿ ನಮಸ್ಕಾರವನ್ನು ಪ್ರದಕ್ಷಿಣೆಯನ್ನು ಮಾಡಬೇಕು ಮತ್ತು ಹೆಣ್ಣು ಮಕ್ಕಳು ಯಾವ ತಪ್ಪನ್ನು ಮಾಡಬಾರ್ದು ಅಂತ ನಾನು ಇವಾಗ ಹೇಳಿದ್ದೀನಿ ಫ್ರೆಂಡ್ಸ್. ಹಾಗೆ ಯಾರು ಕೂಡ ಈ ತಪ್ಪುಗಳನ್ನು ಮಾಡಬೇಡಿ. ಹೆಜ್ಜೆ ನಮಸ್ಕಾರ ಮಾಡೋರಾಗಬಹುದು, ಪ್ರದಕ್ಷಿಣೆಯನ್ನು ಮಾಡೋರಾಗಬಹುದು. ಸರಿಯಾದ ಕ್ರಮದಲ್ಲಿ ತಿಳಿದುಕೊಂಡು ರಾಯರ ಬೃಂದಾವನಕ್ಕೆ ನಮಸ್ಕಾರ ಮಾಡಿದ್ರೆ ಅದರಿಂದ ನಮಗೆ ಸಾಕಷ್ಟು ಫಲ ಲಭಿಸುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ನೀವು ತಿಳಿಸಬಹುದು. ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಗ್ರೂಪ್ ಜೊತೆಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ತಿಳಿಯುವಂತಾಗಲಿ. ಮತ್ತು ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thank you so much for watching. ನಮಸ್ಕಾರ ಎಲ್ಲರಿಗೂ.